ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿನ್ನೆ ಕೋರ್ಟಿಂದ ಒಂದು ಹೈಕೋರ್ಟಿಂದ ಆದೇಶ ಬರುತ್ತೆ. ಆ ಆದೇಶದ ಒಂದು ವಿಚಾರವನ್ನು ನೀವೆಲ್ಲ ನೋಡಿರ್ತೀರ ಅಂತ ಅಂದ್ಕೊಳ್ತೀನಿ. ಅದೇನು ಅಂತಂದರೆ, KPTCLನ ಒಂದು ಏನು ಆಯ್ಕೆ ಪಟ್ಟಿ ಇತ್ತು ಅದನ್ನು ರದ್ದು ಮಾಡಿ ಈಗ ಮರು ಪರೀಕ್ಷೆಗೆ ಕೋರ್ಟ್ ಆದೇಶ ನೀಡಿದೆ. ಸೊ ಯಾಕೆ ಹೀಗೆ ಮಾಡ್ತು ಆ್ಯಂಡ್ ಈ ಪ್ರಕರಣ ಏನು, ಈ ಪ್ರಕರಣದ ಹಿನ್ನೆಲೆ ಏನು, ಅಷ್ಟಕ್ಕೂ ಈ ಪ್ರಕರಣಕ್ಕೂ ಈಗ KAS ಅಭ್ಯರ್ಥಿಗಳು ಕೂಡ ನೆಕ್ಸ್ಟ್ ನಮ್ಮದು ಕೂಡ KAS ಮುಖ್ಯ ಪರೀಕ್ಷೆ ಏನು ಇವರು ಅಕ್ರಮ ಎಸಗಿ ರೀತಿ ಮಾಡಿದ್ದಾರೆ, ಸೊ ಅದು ಕೂಡ ಹೀಗೆ ಆಗಬೇಕು ಅಂತ ಹಲವಾರು ಜನ ಹೇಳ್ತಾ ಇದ್ದಾರೆ. ಹಾಗಾದರೆ ಈ ಪ್ರಕರಣ ಯಾವ ರೀತಿ ಕೋರ್ಟ್ಗೆ ಹೋಯಿತು ಆ್ಯಂಡ್ ಏನು ಕಾರಣದಿಂದ ಆಯ್ಕೆ ಪಟ್ಟಿ ರದ್ದು ಆಯಿತು ಅಂತ ನೋಡೋದಾದರೆ, 2017ರಲ್ಲಿ ಆಗಸ್ಟಲ್ಲಿ ನೋಟಿಫಿಕೇಷನ್ ಆಗಿದ್ದಂಥದ್ದು KPTCL AE and JE assistant engineer and junior ಇಂಜಿನಿಯರ್ದು. So ಈ ಹುದ್ದೆಗಳಿಗೆ ನೋಟಿಫಿಕೇಷನ್ ಆಗಿ ಪರೀಕ್ಷೆ ಕೂಡ ನಡೆಯುತ್ತೆ. ಬಟ್ ಪರೀಕ್ಷೆ ಆದಮೇಲೆ ಅಂದು 2017ರಲ್ಲಿ ಈ ಒಂದು ನೋಟಿಫಿಕೇಷನ್ ಮತ್ತು ಪರೀಕ್ಷೆ ಆದಾಗಿದ್ದಂಥದ್ದು ಇದೇ ಕಾಂಗ್ರೆಸ್ ಸರ್ಕಾರ ಆ್ಯಂಡ್ DK Shivakumar ಅವರು ಇಂಧನ ಸಚಿವರಾಗಿದ್ದಂಥದ್ದು. ಅದು ಪರೀಕ್ಷೆ ಆದಮೇಲೆ ಏನಾಗ್ಬಿಡುತ್ತೆ, ಇಮಿಡಿಯೇಟ್ ಆಗಿ ತುಂಬ ಜನ ಸ್ಕೋರ್ ಮಾಡ್ತಾರೆ 80 to 90. ಕಾರಣ ಕ್ವಶನ್ ಪೇಪರ್ ಲೀಕ್ ಆಗಿದೆ ಅನ್ನುವಂಥದ್ದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗುತ್ತೆ. ಸೊ ಅದೆಲ್ಲ ಆದಮೇಲೆ ಇನ್ನೇನು ಆಯ್ಕೆ ಪಟ್ಟಿಯನ್ನು ಬಿಡಬೇಕು. ಬಟ್ ಪರೀಕ್ಷೆ ನಡೆಸಿದಂಥವ್ರು ಆಯ್ಕೆ ಪಟ್ಟಿ ಬಿಡಬೇಕಾದ್ರೆ ಏನಾಗುತ್ತೆ, ಇದರಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ತುಂಬ ಆರೋಪಗಳು ಕೇಳಿಬರುತ್ತೆ ಆ್ಯಂಡ್ ಅದಕ್ಕೆ ಅಬ್ಜೆಕ್ಷನ್ ಕೂಡ ಸಲ್ಲಿಕೆ ಆಗುತ್ತೆ. ಸೊ ಇದನ್ನೇನಾದರೂ ನಾವು ಆಯ್ಕೆ ಪಟ್ಟಿ ಬಿಟ್ಟರೆ ಇದು ಖಂಡಿತವಾಗಿ ನಮ್ಮ ಸರ್ಕಾರಕ್ಕೆ ಮುಜುಗರ ಉಂಟು ಮಾಡುತ್ತೆ ಅಂತೇಳಿ ಅಂದಿನ ಸಚಿವರು ಮತ್ತು ಸರ್ಕಾರ ಏನು ಮಾಡುತ್ತೆ, ಈ ಆಯ್ಕೆ ಪಟ್ಟಿಯನ್ನು ರದ್ದು ಮಾಡಿ ಪರೀಕ್ಷೆಯನ್ನೇ ರದ್ದು ಮಾಡಿ ಇನ್ನೊಂದು ಬಾರಿ ಪರೀಕ್ಷೆ ನಡೆಸ್ತೀವಿ ಅಂತ ಸಡನ್ನಾಗಿ ಡಿಸಿಷನ್ ತೆಗೆದುಕೊಳ್ತಾರೆ. ಸೊ ಅದರಲ್ಲಿ ಕೆಲವರು ಪ್ರಾಮಾಣಿಕವಾಗಿ ಆಯ್ಕೆ ಆಗಿರುವಂಥ ಅಭ್ಯರ್ಥಿಗಳೇನಿರ್ತಾರೆ ಅವ್ರು ಕೋರ್ಟ್ಗೆ ಹೋಗ್ತಾರೆ ಇದನ್ನು ಪ್ರಶ್ನಿಸಿ, ಯಾಕೆ ನೀವು ರದ್ದು ಮಾಡಿದ್ರಿ ಅಂತ. ಅಗೇನ್ ಇದು ಕೋರ್ಟ್ಗೆ ಹೋದಂಥ ವಿಷಯ ಕೋರ್ಟಲ್ಲಿ ತುಂಬ ವಾದ ವಿವಾದಗಳೆಲ್ಲ ನಡೆಯುತ್ತೆ. ಅದಾದಮೇಲೆ 2019ರಲ್ಲಿ ಕೋರ್ಟಿಂದ ಆದೇಶ ಆಗುತ್ತೆ, ಅಗೇನ್ ಇದನ್ನು ಪರೀಕ್ಷೆಯನ್ನು ಮಾಡಿ ಅಂತ. ಸೊ ಈಗ ಪರೀಕ್ಷೆಯನ್ನು ಮಾಡಿ ಅಂತ ಆದೇಶ ಆದಮೇಲೆ ಆ ಟೈಮಲ್ಲಿ ಕೋವಿಡ್ ಪ್ಯಾಂಡಮಿಕ್ದೆಲ್ಲ ಇಶ್ಯೂ ಇರೋದ್ರಿಂದ ಸೊ ಅಲ್ಲಿ ಯಾವಾಗ BJP ಸರ್ಕಾರ ಇರುತ್ತೆ ಆ್ಯಂಡ್ ಅಗೇನ್ ಅದು ಸ್ವಲ್ಪ ಮುಂದುವರ್ಕೊಂಡು ಹೋಗುತ್ತೆ ಅಪ್ ಟು ಅದು 2023ರವರೆಗೂ ಕೂಡ ಬರುತ್ತೆ. ಆ್ಯಂಡ್ 23ರಲ್ಲಿ ಏನು ಮಾಡುತ್ತೆ, ಮತ್ತೆ ಕಾಂಗ್ರೆಸ್ ಸರ್ಕಾರ ನಿಮಗೆ ಅಧಿಕಾರಕ್ಕೆ ಬಂದಿದ್ದು ಗೊತ್ತಾಗಿದೆ. ಅದಾದಮೇಲೆ ಸರ್ಕಾರ ಅದನ್ನು ಪರೀಕ್ಷೆ ನಡೆಸೋಕೆ ಯಾಕೋ ಇನ್ನು ಮುಂದೆ ನೋಡುತ್ತೆ. ಅಗೇನ್ ಎಲ್ಲ ವಿದ್ಯಾರ್ಥಿ ಸಂಘಟನೆಗಳು ಎಲ್ಲವೂ ಕೂಡ ಒತ್ತಾಯ ಮಾಡಿದ ಮೇಲೆ 2024ರಲ್ಲಿ ಅಗೇನ್ ಪರೀಕ್ಷೆ ಆಗುತ್ತೆ ಮೇಯಲ್ಲಿ. ಸೊ ಪರೀಕ್ಷೆ ಏನೋ ಆಯಿತು, ಎಲ್ಲ ಆಯಿತು, ಅಗೇನ್ ಈಗ ಚೆನ್ನಾಗಿ ಸುಸೂತ್ರವಾಗಿ ಎಲ್ಲ ಆಯಿತು ಅಂತಂದರೆ ಇಲ್ಲಿ ಇವರೊಂದು ಪರೀಕ್ಷೆ ನಡೆಸೋ ಸಮಯದಲ್ಲಿ ಒಂದು ದೊಡ್ಡ ಮಟ್ಟದ ಎಡವಟ್ಟು ಮಾಡಿಬಿಟ್ಟಿರ್ತಾರೆ. ಇದೇನು AEJಗೆ ಹಾಲ್ ಟಿಕೆಟಲ್ಲಿ ಆ್ಯಂಡ್ ಕ್ವಶನ್ ಪೇಪರ್ ಯಾವುದ್ರಲ್ಲೂ ಕೂಡ ಸೂಚನೆ ಕೊಟ್ಟಿರಲ್ಲ, ಏನು ಅಂತಂದರೆ ನಾವು ಈ ಪರೀಕ್ಷೆಗೆ ನೆಗೆಟಿವ್ ಅಂಕಗಳನ್ನು ಇಟ್ಟಿದ್ದೀವಿ ಅಂತ. ಬಟ್ ಪರೀಕ್ಷೆ ಆಗಿ ಎಲ್ಲ ಆದಮೇಲೆ ವ್ಯಾಲ್ಯೂಯೇಷನ್ ಆದಮೇಲೆ ಪೇಪರು ಸ್ಕೋರ್ ಲಿಸ್ಟ್ ಬಂದ ಮೇಲೆ ಅಭ್ಯರ್ಥಿಗಳಿಗೆ ಶಾಕು. ಕಾರಣ ಇವರೆಲ್ಲ ಏನು ಅಂದ್ಕೊಂಡಿರ್ತಾರೆ ಅಭ್ಯರ್ಥಿಗಳು, ಇದಕ್ಕೆ ಯಾವುದೇ ನೆಗೆಟಿವ್ ಇಲ್ಲ ಅಂದ್ಕೊಂಡು ಹೋಗಿ ಪರೀಕ್ಷೆ ಬರೆದು ಬಿಟ್ಟಿರ್ತಾರೆ, ಎಲ್ಲ ಕ್ವಶನ್ಸ್ನ ಅಟೆಂಪ್ಟ್ ಮಾಡಿರ್ತಾರೆ. ಬಟ್ ರಿಸಲ್ಟ್ ಬಂದಾಗ ಬೇರೆನೇ ಆಗಿರುತ್ತೆ, ಅಲ್ಲಿ KE ಅವರು ನೆಗೆಟಿವ್ ಮಾರ್ಕ್ಸನ್ನು ಕನ್ಸಿಡರ್ ಮಾಡಿರ್ತಾರೆ.
ಈವನ್ ಇನ್ಸ್ಟ್ರಕ್ಷನಲ್ಲಿ ಯಾವುದ್ರಲ್ಲೂ ಕೂಡ ಸೂಚನೆಯೇ ಇಲ್ಲ. ಅದೇ ಹೆಂಗೆ ಇವರು ಸ್ಕೋರನ್ನು ಈ ರೇಂಜಿಗೆ ಕಟ್ ಮಾಡಿದ್ರು ಅಂತ ಹಾಗೇನು ಮತ್ತೆ ಎಲ್ಲ ಅಭ್ಯರ್ಥಿಗಳು ಕೂಡ ಕೋರ್ಟ್ ಮೊರೆ ಹೋಗ್ತಾರೆ. ಈಗ ಕೋರ್ಟ್ ಮೊರೆ ಹೋದಂಥ ಅಭ್ಯರ್ಥಿಗಳಿಗೆ ನ್ಯಾಯ ಸಿಕ್ಕಿದೆ. ಏನಂತ, ಈ ಒಂದು ಆಯ್ಕೆ ಪಟ್ಟಿಯನ್ನು ರದ್ದು ಮಾಡಿ, ಈ ನೆಗೆಟಿವ್ ಮಾರ್ಕ್ಸ್ನ ನೀವು ಇನ್ಫಾರ್ಮೇ ಮಾಡದೆ ಆಸ್ಪಿರೆಂಟ್ಸ್ಗಳಿಗೆ ಏಕಾಏಕಿ ನೀವು ಅಂಕಗಳನ್ನು ಪರೀಕ್ಷೆ ಆದಮೇಲೆ ಯಾವುದೂ ಇನ್ಸ್ಟ್ರಕ್ಷನ್ ಕೊಡದೆ ಕಟ್ ಮಾಡಿದ್ರೆ ಅದು ಹೆಂಗೆ ಅವರು ಪರೀಕ್ಷೆಯಲ್ಲಿ ಸರಿಯಾದ ರೀತಿಯಿಂದ ಸ್ಕೋರ್ ಮಾಡೋಕ್ಕಾಗತ್ತೆ ಅಂತ ಕೋರ್ಟ್ ಸರಿಯಾಗಿ ಉಗಿದು ಈಗ ಪರೀಕ್ಷೆನ ಆಯ್ಕೆ ಪಟ್ಟಿಯನ್ನೇ ರದ್ದು ಮಾಡಿ ಹಾಗೇನು ಮರು ಪರೀಕ್ಷೆಗೆ ಆದೇಶ ನೀಡಿದೆ. ಈಗ ಇಲ್ಲಿ ಎರಡು ರೀತಿಯಾದಂಥ ಚರ್ಚೆ. ಒಂದು, ಸರ್ಕಾರ ಅವತ್ತು ಎಸಗಿದಂಥ ಭ್ರಷ್ಟಾಚಾರ ಏನು, ಅದಕ್ಕೆ ನೇರವಾಗಿ ಕಾರಣ ಸರ್ಕಾರ ಕೂಡ ಇರುತ್ತೆ ಕ್ವಶನ್ ಪೇಪರ್ ಲೀಕೇಜ್. ಅವತ್ತವರು ತಮ್ಮ ತಪ್ಪನ್ನು ಮುಚ್ಚಿ ಹಾಕೋಕ್ಕೋಸ್ಕರ ಆ ಒಂದು ಪರೀಕ್ಷೆ ಇದನ್ನು ರದ್ದು ಮಾಡ್ತಾರೆ. ಹಾಗೇನು ಅದನ್ನು ಕ್ವಶನ್ ಮಾಡಿ ಒಂದಿಷ್ಟು ಜನ ಅಭ್ಯರ್ಥಿಗಳು ಕೋರ್ಟ್ಗೆ ಹೋಗ್ತಾರೆ. ಅದಾದಮೇಲೆ ಮತ್ತೆ ಮರುಪರೀಕ್ಷೆ ಆದೇಶ ಆದರೂ ಕೂಡ ಅಟ್ಲೀಸ್ಟ್ ಒಂದು ಸೆನ್ಸಲ್ಲಿ ಇಟ್ಕೊಂಡು ಈ ರೀತಿ ಹೌದು ಮರುಪರೀಕ್ಷೆಗೆಲ್ಲ ಆಗಿದೆ, ಇನ್ಫಾರ್ಮ್ ಮಾಡಿಬಿಟ್ಟು ನೆಗೆಟಿವ್ ಮಾರ್ಕಿಂಗ್ ಹಿಂಗಿದೆ ಅಂತ ಪರೀಕ್ಷೆ ನಡೆಸ್ಬಿಟ್ಟಿದ್ರೆ ಅಷ್ಟು ಜನ ಅಭ್ಯರ್ಥಿಗಳು ಜೀವನ ಉಳಿಸ್ದಂಗೆ ಆಗ್ತಿತ್ತ? ಅವರೆಲ್ಲರೂ ಕಷ್ಟಪಟ್ಟು ಈಗ ಏನು ಪರೀಕ್ಷೆ ಬರೆದು ಮತ್ತೆ ಈಗ ಕೋರ್ಟ್ಗೆ ಹೋಗಿ ಕೋರ್ಟಲ್ಲಿ ಈಗ ಆಯ್ಕೆ ಪಟ್ಟಿ ರದ್ದಾಗಿ ಎಷ್ಟು ಅವಾಂತರಗಳು. ಒಂದೊಂದು ನೇಮಕಾತಿ ಪ್ರೊಸೆಸ್ ಬರೀ ಮುಗಿಯೋದಕ್ಕೆ 9 ವರ್ಷ ಬೇಕು ಅಂತಂದರೆ 8-9 ವರ್ಷ ತೆಗೆದುಕೊಂಡ್ರೆ ಸಮಯ ಹೆಂಗೆ ಪರೀಕ್ಷೆಗೆ ಓದುವಂಥದ್ದು? ಈ ರೀತಿಯಾದಂಥ ಸ್ಥಿತಿ ನಮ್ಮ ರಾಜ್ಯದಲ್ಲಿ ಉಂಟಾಗಿದೆ. ಇದೇ ಸ್ಥಿತಿ ಬೇರೆ ರಾಜ್ಯಗಳಲ್ಲಾಗಿದ್ದರೆ ಬೇರೆ ರೀತಿ ಇರ್ತಿತ್ತು. ಇಷ್ಟೊಂದು ವ್ಯವಸ್ಥೆ ಕಂಪ್ಲೀಟ್ ಆಗಿ ಈಗ ಅಗೇನ್ ಇದು KAS ಕೂಡ ಅದೇ ರೀತಿ ಆಗೇ ಆಗುತ್ತೆ, ಶೋರ್ಟ್, ಯಾವುದೇ ಡೌಟ್ ಇಲ್ಲ. ಕ್ವಶನ್ ಪೇಪರಲ್ಲಿ ಅಷ್ಟೊಂದು ಮಿಸ್ಟೇಕ್ಸ್ ಇದೆ. ಎಷ್ಟೋ ಜನಕ್ಕೆ ಹೈಕೋರ್ಟಲ್ಲಿ ಅಲೋ ಮಾಡಿತ್ತು ಎಕ್ಸಾಮ್ಗೆ, ಅವ್ರು ಯಾರಿಗೂ ಹಾಲ್ ಟಿಕೆಟ್ ಕೊಡ್ದಂಗೆ ತರಾತುರಿಯಲ್ಲಿ ಎಕ್ಸಾಮ್ ನಡೆಸಿದ್ದೀರಾ. ಈಗ ನಾಳೆ ಅವರು ಮತ್ತೆ ಜೂನ್ 11ಕ್ಕೆ ಹಿಯರಿಂಗ್ ಇದೆ KATಲಿ, ನಾಳೆ KAT hearing pending ಇರುತ್ತೆ. ಹಾಗೇನು ಇದನ್ನು ಈಗ ಈ ಒಂದು ಕ್ರಮವನ್ನು KPSC ಕ್ರಮವನ್ನು ಪ್ರಶ್ನಿಸಿ ಮತ್ತೆ ಎಲ್ಲರೂ ಅಭ್ಯರ್ಥಿಗಳಿಗೆ ಆಲ್ರೆಡಿ ಒಂದು ಸ್ವಲ್ಪ ಜನ ಸುಪ್ರೀಂ ಕೋರ್ಟ್ಗೆ ಆಲ್ರೆಡಿ ಅರ್ಜಿ ಹಾಕಿದ್ದಾರೆ, ಅಲ್ಲೂ ವಿಚಾರಣೆ ನಡೆಯುತ್ತೆ. ಇನ್ನೇನು ಕೋರ್ಟ್ ಅವರ ವೆಕೇಷನ್ಸ್ ಎಂಡ್ ಆಗುತ್ತೆ. ನೆಕ್ಸ್ಟ್ ಏನಾದರೂ ನೀವು ರಿಸಲ್ಟ್ ಬಿಟ್ಟು ಆಯ್ಕೆ ಪಟ್ಟಿ ಮಾಡಿ ಬಿಟ್ಟರು ಕೂಡ ಮತ್ತೆ ರದ್ದಾಯಿತು ಅಂತಂದರೆ ಏನು ಮಾಡ್ತೀರಾ? ಸ್ವಲ್ಪನಾದರೂ ಈ ನೇಮಕಾತಿ ಸಂಸ್ಥೆಗಳಿಗೆ, ಈ ಸರ್ಕಾರಗಳಿಗೆ ಜವಾಬ್ದಾರಿ ಅನ್ನೋದಿಲ್ವ? ಅಭ್ಯರ್ಥಿಗಳು 5-5 10-10 ವರ್ಷ ಶ್ರಮ ಹಾಕಿರ್ತಾರೆ, ಅವ್ರ ಶ್ರಮಕ್ಕೆ ಒಂದು ಕಿಂಚಿತ್ತಾದರೂ ಬೆಲೆ ಕೊಡೋದು ಬೇಡ. ಒಂದು ಇನ್ಸ್ಟ್ರಕ್ಷನ್, ಒಂದು ಕ್ವಶನ್ ಪೇಪರ್ ಟ್ರಾನ್ಸ್ಲೇಷನ್ ಮಾಡೋಕ್ಕೆ ಬರಲ್ಲ ಅಂತಂದರೆ ಎಂಥ ಆಯೋಗ ಇವರೆಲ್ಲ ಯಾಕೆ ಪರೀಕ್ಷೆ ನಡೆಸೋಕಿದ್ದಾರೆ ಅಂತ. ಅಲ್ಲಿ ನೋಡಿದ್ರೆ ಅವರು ಪರೀಕ್ಷೆ ನೆಗೆಟಿವ್ ಮಾರ್ಕ್ಸ್ ಇನ್ಫಾರ್ಮ್ ಮಾಡದೆ ಪರೀಕ್ಷೆ ಮಾಡ್ತಾರೆ, ಇವರಿಗೆ ಒಂದು ಕ್ವಶನ್ ಪೇಪರ್ ಟ್ರಾನ್ಸ್ಲೇಟ್ ಮಾಡೋಕ್ಕೆ ಬರಲ್ಲ. ಈ ಎಲ್ಲ ವ್ಯವಸ್ಥೆ ನಡುವೆ ಹಾಳಾಗ್ತಾ ಇರುವಂಥದ್ದು ಅಭ್ಯರ್ಥಿಗಳ ಬದುಕು. ಇನ್ನು ಇನ್ನೊಂದು ವಿಷಯ ಹೇಳ್ತೀನಿ, ಒಳ ಮೀಸಲಾತಿ ವಿಚಾರದ ಬಗ್ಗೆ ಕೂಡ ಮತ್ತೆ ಏನೋ ಅವಧಿಗೆ ವಿಸ್ತರಣೆ ಕೇಳಿದಾರಂತೆ. ಅದ್ರ ಬಗ್ಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀನಿ. ಕಾರಣ ಇವತ್ತೊಂದು ಮೀಟಿಂಗ್ ಇದೆ ಸರ್ಕಾರದಿಂದ, ಆ ಮೀಟಿಂಗಲ್ಲಿ ಒಂದು ನಿರ್ಧಾರಕ್ಕೆ ಬರಬೇಕು ಅಂತ ಮಾಡಿದಾರಂತೆ. ಅದೇನು ನಿರ್ಧಾರ ಏನು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ ನೋಡಿ. ಧನ್ಯವಾದಗಳು.